ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಸೊ ಏನು ಹಿಂಗೆ ರೆಡಿ ಆಗಿಬಿಟ್ಟು ಎಲ್ಲ ಹೋಗ್ತಿದ್ದಾಳೆ ಅಂತ ನಾನು, ಇದು ಗೌರಿ ಹಬ್ಬದ ದಿನದ ವ್ಲಾಗು. ಸೊ ನಮ್ಮನೇಲಿ ಗೌರಿ ಹಬ್ಬ ಯಾವಾಗಲೂ ಸ್ಪೆಷಲ್ಲೇ, because ನಮ್ಮನೆಯಿಂದ ಬಾಗ್ನ ತಂದು ಕೊಟ್ಟಿರ್ತಾರೆ. ನಮ್ಮನೇಲಿ ಯೂಶ್ವಲಿ 2 ಡೇಸ್ ಮುಂಚೆನೇ ಬಾಗ್ನ ಕೊಟ್ಬಿಟ್ಟು ಹೋಯಿತು, ಅಮ್ಮ ಬಂದಿದ್ದರು. ಸೊ ಬಾಗ್ನ ಪೂಜೆ ಮಾಡಿಕೊಂಡು ನಮ್ಮ ತವ್ರ ಮನೆಗೆ ಅಥವಾ ನಮ್ಮ ಅಣ್ಣ ತಮ್ಮ ಯಾರಿರ್ತಾರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳೋದು ನಮ್ಮ ವಾಡಿಕೆ. ಸೊ ಹಾಗಾಗಿ ಇವತ್ತು ನಾನು ಬಾಗ್ನ ಪೂಜೆ ಮಾಡಿಕೊಂಡು ಗೌರಿ ಹಬ್ಬ ಮಾಡೋಕ್ಕೆ ಅಂತ ರೆಡಿಯಾಗಿದ್ದೀನಿ. ಸೊ ಯಾ, ಇವತ್ತು ನಾನು ಏನೇನು ಮಾಡ್ತೀನಿ ಅಂದರೆ ಬಾಗ್ನ ಹೇಗೆ ಪೂಜೆ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ವ್ಲಾಗ್ ನೋಡ್ತಾ ಇದ್ದೀನಿ, ಸಾರಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಅಷ್ಟೇ, ಬನ್ನಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇನ್ನೊಂದೇನು ಅಂದರೆ, ಯೂಶ್ವಲಿ ನಾನು morning person. Okay, morning person ಅಂದರೆ ಅರ್ಲಿ ಮಾರ್ನಿಂಗ್ ಎದ್ಬಿಡ್ತೀನಿ ಅಂತಲ್ಲ. ಹಬ್ಬ ಅಥವಾ ಪೂಜೆಗಳು ಏನಿರುತ್ತೆ ನನಗೆ ಬೆಳಗ್ಗೆ ಒಂದು 9 ಗಂಟೆ ಒಳಗಡೆ ಮುಗಿಬೇಕು. ಸೊ ಆ ಥರ ನನಗೆ ತುಂಬ ಇಷ್ಟ. ಸೊ that ಆ ಡೇ ಫುಲ್ಲು ನಾನು ಆ ಹಬ್ಬದ ವೈಬ್ಸ್ನ ಫೀಲ್ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ತುಂಬಾ ಲೇಟ್ ಆಯಿತು. ಇವಾಗ ಆಲ್ರೆಡಿ ಟೈಮ್ 3:30 ಅನಿಸುತ್ತೆ. ಬೆಳಗ್ಗೆ ಧಾರ್ಮಿಕನ ಸ್ನಾನ ಮಾಡಿಸಿ ರೆಡಿ ಮಾಡಿ ಅಮ್ಮನ ಮನೆ ಹತ್ರ ಕಳಿಸ್ದೆ. Because ಅಮ್ಮ ಫೋನ್ ಮಾಡಿದರು, ನಮ್ಮನೆ ಹತ್ರ ಇಲ್ಲಿ ಗಣೇಶನ ಕೂರಿಸ್ತಿದ್ದಾರೆ, ಅವಳನ್ನ ಕಳಿಸು, ಎಲ್ಲ ನೋಡಿ ಎಂಜಾಯ್ ಮಾಡ್ತಾಳೆ ಅಂತ. ಓಕೆ, ನನಗೂ ಮನೆ ಕೆಲಸ ಮಾಡ್ಕೊಳಕ್ಕೆ ಬಿಡಲ್ಲ ಅವಳು ಅಂತ ಹೇಳಿಬಿಟ್ಟು ಅವಳನ್ನ ರೆಡಿ ಮಾಡಿ ಬೆಳಗ್ಗೆನೇ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಅವಳನ್ನ ಅಮ್ಮನ ಮನೆಗೆ ಕಳಿಸಿ, ಆಮೇಲೆ ಹಸ್ಬೆಂಡ್ ಹೋಗೋಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ಮಾಡುವಾಗಷ್ಟರಲ್ಲಿ ನಂದು ಆಲ್ಮೋಸ್ಟ್ 10 ಓ ಕ್ಲಾಕೇ ಆಗೋಯ್ತು. ನಾನು 10 ಗಂಟೆಗೆ ಹಬ್ಬ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಹೆಂಗಿದ್ರು ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟ್ರಲ್ಲಿ 1 ಗಂಟೆ ಆಗುತ್ತೆ. ಮಟ ಮಟ ಮಧ್ಯಾಹ್ನ ಏನಕ್ಕೆ ಮಾಡೋದು, ಸರಿ ಓಕೆ ಈವ್ನಿಂಗ್ ಹಂಗೆ ಮಾಡೋಣ, ಎಲ್ಲರೂ ಅರ್ಶಿನ ಕುಂಕುಮ ಕರಿಯೋಕ್ಕೂ ಈಸಿ ಆಗುತ್ತೆ, ಅದೇ ಟೈಮ್ಗೆ ಎಲ್ಲರೂ ಅವೈಲೇಬಲ್ ಇರ್ತಾರಲ್ಲ ಅಂತ ಹೇಳಿಬಿಟ್ಟು ನಾನು ಇವತ್ತು ಈವ್ನಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಎಸ್, ಇದು ರಾಯಲ್ ಬ್ಲೂ ಕಲರ್ ಸೀರೆ. ಅಗೇನ್ ಇದು ನಂದು ಸೀಮಂತದ ಸೀರೆ. ಯಾರ್ಯಾರು ನನ್ನ ಸ್ಯಾರಿ ಕಲೆಕ್ಷನ್ಸ್ನ ನೋಡಿರ್ತೀರ ಅವರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಈ ಸ್ಯಾರಿ. ಮೇ ಬಿ ನೆನಪಿರ್ಬೋದು, ನೆನಪಿಲ್ದೇನೂ ಇರ್ಬೋದು. ಯೂಶ್ವಲಿ ಸೀರೆನೇ ಉಟ್ಕೊಳ್ಳಲ್ಲ ಅನ್ನೋದು ನಮ್ಮ ಮನೇಲಿ ಕಂಪ್ಲೇಂಟ್. ಸೊ ಹಾಗಾಗಿ ಇನ್ನು ಮುಂದೆ ಎಲ್ಲ ಹಬ್ಬಗಳಿಗೂ ಸೀರೆ ಉಟ್ಕೋತೀನಿ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೀನಿ. ಪ್ರತಿಜ್ಞೆ ಮಾಡಿಲ್ಲ, ಹೇಳಿದ್ದೀನಿ. ಸೊ ಎಸ್, ಸಕ್ಕತ್ತಾಗಿದೆ ಸೀರೆ ಇದು. ನಾನು ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು. ಬ್ಲೌಸ್ ಮಾತ್ರ ಸಖತ್ತಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾಳೆ ನನ್ನ ಫ್ರೆಂಡು. ಆ್ಯಕ್ಚುಲಿ ಏನಂದರೆ, ಸೀಮಂತ ಆದಮೇಲೆ ಈ ಸೀರೆನ ನಾನು ಇವತ್ತೇ ಉಡ್ತಾ ಇರೋದು. ಸೀಮಂತದ ದಿನ ಏನು ಉಟ್ಟಿದ್ದೆ ಅಂದರೆ ಗ್ರೀನ್ ಉಟ್ಕೊಂಡಿದ್ದೆ, ಅದಾಗಿ ಅದನ್ನು ಚೇಂಜ್ ಮಾಡಿಕೊಂಡು ನಮ್ಮನೆಗೆ ಹೋಗೋವಾಗ ಈ ಸೀರೆ ಉಟ್ಕೊಂಡಿದ್ದೆ. ಆವಾಗ ನಂಗೆ ಅರ್ಜೆಂಟಲ್ಲಿ ಹೇಗಿದೆ ಸೀರೆ, ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡಿದ್ದಾಳೆ ಅಂತೆಲ್ಲ ನಾನು ನೋಡಿಕೊಂಡೇ ಇಲ್ಲ. ಇವತ್ತು ಉಟ್ಕೊಳ್ಳೋಕ್ಕೆ ಅಂತ ತೊಗೊಂಡಾಗ ಬ್ಯಾಕ್ ಸೈಡೆಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ, ಸಖತ್ ಕಂಫರ್ಟಬಲ್ ಆಗಿದೆ ಬ್ಲೌಸು. ಅವತ್ತು ನಾನು ಕಂಫರ್ಟು ನೋಡಿಲ್ಲ, ಏನೂ ನೋಡಿಲ್ಲ, ಪಟ ಪಟ ಅಂತ ಹಾಕ್ಕೊಂಡು ರೆಡಿಯಾಗಿ ಹೋಗಿದ್ದೆ ಕೆಲಸ. ಬಟ್ ಇವತ್ತು ನನಗೆ ಫೀಲ್ ಆಗ್ತಿದೆ ಸಖತ್ ಕಂಫರ್ಟಬಲ್ ಆಗಿದೆ. Thank you so much ನನ್ನ ಫ್ರೆಂಡ್ಗೆ. ಆ್ಯಕ್ಚುಲಿ ಅವಳು ಫ್ಯಾಷನ್ ಡಿಸೈನರ್. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಹೇಳಿ, ನಾನು ಅವಳ ನಂಬರ್ನ ಶೇರ್ ಮಾಡ್ತೀನಿ. ಬ್ಯಾಕ್ ಸೈಡೆಲ್ಲ ಸಿಕ್ಕಾಪಟ್ಟೆ ಡಿಸೈನ್ ಇಟ್ಟು ಸ್ಟಿಚ್ ಮಾಡಿಕೊಟ್ಟಿದ್ದಾಳೆ. ಬಟ್ ನಾನೇನು ಮಾಡಲಿ, ಯಾರಾದರೂ ವೀಡಿಯೋ ಮಾಡೋಕ್ಕಿದ್ದಿದ್ದರೆ ನಾನು ಬ್ಯಾಕ್ ಅಂದರೆ ಬ್ಲೌಸಲ್ಲಿ ಬ್ಯಾಕ್ ಸೈಡು ಡಿಸೈನ್ ಹೆಂಗಿದೆ ಅಂತ ತೋರಿಸ್ತಿದ್ದೆ. ಬಟ್ ಯಾರೂ ಇಲ್ಲ. ಸೊ ಹಾಗಾಗಿ ನಾನೇ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಆ ವೀಡಿಯೋನ ಎಡಿಟ್ ಮಾಡ್ತೀನಿ. ಫುಲ್ ಸ್ಯಾರಿ ತೋರಿಸ್ಲಾ? ಸಿ ನೋಡಿ, ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. Royal blue colour, always dark colours. ಹಾಂ, ಬಟ್ ವಿಡಿಯೋದಲ್ಲೇ ಬೇರೆ ಕಲರ್ ಕಾಣಿಸ್ತಾ ಇದೆ. ಇದು ಬ್ಲೂ ಅಲ್ಲ, ಪರ್ಪಲ್ ಅನಿಸುತ್ತೆ ಮೇ ಬಿ. ವಿಡಿಯೋದಲ್ಲಿ ಬ್ಲೂ ಕಲರ್ ಥರ ಕಾಣಿಸ್ತಿದೆ. ಹಾಂ, ನಾನು ಇಷ್ಟೊತ್ತವರೆಗೂ ಇದನ್ನು ಬ್ಲೂ ಕಲರ್ ಅಂತಲೇ ಅಂದ್ಕೊಂಡಿದ್ದೆ, but it's a purple colour sari. ವಿಡಿಯೋಗೆ ಬ್ಲೂ ಕಲರ್ ಕಾಣಿಸ್ತಾ ಇದೆ. ಬಾರ್ಡ್ರ್ ನೋಡಿ ಏನು ಸಕ್ಕತ್ತಾಗಿದೆ, ಸಿಕ್ಕಾಪಟ್ಟೆ ದೊಡ್ಡ ಬಾರ್ಡ್ರ್. ನಂಗೆ ಈ ಥರ ದೊಡ್ಡ ಬಾರ್ಡ್ರ್ ಸೀರೆಗಳು ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ನನ್ನ ಹತ್ರ ಇರೋದೆಲ್ಲ ಬಾರ್ಡ್ರ್ ಸೀರೆಗಳೇ. ಇನ್ಮೇಲೆ ಆದಷ್ಟು ಇವನ್ನ ಅವಾಯ್ಡ್ ಮಾಡಿ ತೊಗೊಳ್ಳೋದಾದರೆ ಸಿಂಪಲ್ ಸೀರೆ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. Ignore the back side mess, ಅದೆಲ್ಲ ನಾನು ಮೆಸ್ ಮಾಡಿಲ್ಲ, ಅದು ಆಗ್ಬಿಡಿದೆ, ಅದಾಗದೆ. ಚೆನ್ನಾಗಿದೆಯಾ ಸೀರೆ? ಟನ್. ಇದೇನು ಪೂಜೆ ಮಾಡ್ತೀನಿ ಅಂದೋಳು ಅಡುಗೆ ಮನೆಗೆ ಬಂದುಬಿಡ್ದಾಳೆ ಅಂತ ನೋಡ್ತಾ ಇದ್ದೀರಾ? ಇಲ್ಲ, ಆ್ಯಕ್ಚುಲಿ ಪ್ರಸಾದ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಪ್ರಸಾದ ಮಾಡಿಟ್ಬಿಟ್ರೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಸ್ವಲ್ಪ ತಣ್ಣಗಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನಿವತ್ತು shaliyanna ಮಾಡ್ತಾಯಿದ್ದೀನಿ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು. ಇದು ಕೂಡ ಯೂಟ್ಯೂಬ್ ರೆಸಿಪಿ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಫಸ್ಟ್ ಟೈಮು. ಯಾರೋ ಒಬ್ಬರು ಮಾಡಿರೋದನ್ನ ನೋಡಿ ಅದನ್ನ ನೋಡಿದಾಗ ಸಖತ್ ಇಂಪ್ರೆಸ್ ಆಯಿತು, ಸಖತ್ತಾಗಿರುತ್ತೆ ಅನ್ನಿಸ್ತು ಅಂತ. ಹಾಗಾಗಿ ಇವತ್ತು ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ, ನಿಮಗೂ ತೋರಿಸ್ತೀನಿ. Let's see hit or flop. Maybe ಹಿಟ್ಟೇ ಅನಿಸುತ್ತೆ, don't know. ಅವ್ರ ವೀಡಿಯೋನ ನೋಡಿ ನಾನು ಹಂಗೆ ಅಂದ್ಕೊಂಡಿದ್ದೀನಿ ತುಂಬ ಚೆನ್ನಾಗಿರುತ್ತೆ ಅಂತ. Let's see ಹೇಗೆ ಮಾಡೋದು, ಟೇಸ್ಟ್ ಹೇಗಿತ್ತು ಅಂತ ನಿಮಗೂ ಹೇಳ್ತೀನಿ. ನೆಕ್ಸ್ಟ್ ಟೈಮ್ ನೀವು ಯಾವಾಗಾದರೂ ಏನು ಪ್ರಸಾದ ಮಾಡೋದು ಅಂತ ತಲೆ ಕೆಡ್ಸ್ಕೊತಾ ಇದ್ದರೆ you can use that recipe, shaliyanna. Okay, let's start the video.
ಏನಿಲ್ಲ, ತುಂಬ ಸಿಂಪಲ್ಲು. ನಾನಿಲ್ಲಿ 2 ಲೋಟ ಅಕ್ಕಿನ ಒಂದು 3 ಸಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ 4 ಲೋಟ ನೀರು ಹಾಕಬೇಕಲ್ಲ, ಸೊ ಇಲ್ಲಿ ನೀರು ಹಾಕಬಾರ್ದು, ನೀರು ಬದಲು 4 ಲೋಟ ಹಾಲು ಹಾಕ್ಕೋಬೇಕು. ಸೊ that ನೀವು ಅಂದರೆ ಒಂದು 3 ಲೋಟ ಹಾಲು ಹಾಕ್ಕೊಂಡು 1 ಲೋಟ ನೀರು ಹಾಕ್ಕೊಂಡ್ರು ನಡೆಯುತ್ತೆ. ಬಟ್ ನಾನು ಬೆಳಗ್ಗೆ ಇದಕ್ಕೆ ಅಂತಲೇ ಹಾಲು ತರಿಸಿರೋದ್ರಿಂದ 4 ಲೋಟ ಹಾಲನ್ನೇ ಹಾಕ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ಬೇರೆ ಮಾಡ್ತಾಯಿದ್ದೀನಲ್ಲ, ಆದಷ್ಟು ಟೇಸ್ಟ್ ಚೆನ್ನಾಗಾಗಲಿ ಅಂತ ಬೇಡಿಕೊಂಡು ಮಾಡ್ತಾಯಿದ್ದೀನಿ. Let's see, ಇದಕ್ಕೆ ಇವಾಗ ಹಾಲು ಹಾಕ್ಕೋತೀನಿ. ಸಿ ನೋಡಿ, ನಮ್ಮನೆ ಹತ್ರ ಸಿಗೋ ಡೈರಿ ಹಾಲು ಎಷ್ಟು ತಿಕ್ಕಾಗಿ ಬಂದಿದೆ ಕೆನೆ ಅಂತ. ಸಿ, ಪ್ಯಾಕೆಟ್ ಹಾಲಲ್ಲಿ ಈ ಥರ ಬರೋದೇ ಇಲ್ಲ. ಸೊ ನಂಗೆ ಹಂಗಾಗಿ ಪ್ಯಾಕೆಟ್ ಹಾಲಂತೂ ಇಷ್ಟನೇ ಇಲ್ಲ. ಎಷ್ಟು ತಿಕ್ಕಾಗಿದೆ ನೋಡಿ. ಅಕ್ಕಿ ಹಾಕ್ಕೊಂಡಿರೋ ಲೋಟದಲ್ಲೇ ನಾನು ಹಾಲು ಹಾಕ್ಕೋತಾ ಇದ್ದೀನಿ. 1 2 3 ಅನದರ್ 1 ಲೋಟ, 4 ಆಯಿತು. ಸೊ ಇವಾಗ ಇದನ್ನು 2 ವಿಷಲ್ ಕೂಗಿಸ್ಕೊಂಬಿಡೋಣ. ನೋಡಿರಿ, ನಾನಿಲ್ಲಿ ಬಾಗ್ನಕ್ಕೆ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಸೀರೆ, ಹೂ, ಸೀರೆ, ಬಳೆ, ಎಲೆ ಅಡಿಕೆ, ಹೂವು, ಸಾರಿ ಹೂವು ಕೊಟ್ಟಿದ್ದಾರೆ, ಹೂವು ಒಳಗಡೆ ಇದೆ. ಅರಿಶಿನ, ಕುಂಕುಮ, ಬಾಳೆಹಣ್ಣು, ತೆಂಗಿನಕಾಯಿ, ಊದ್ಗಡ್ಡಿ, ಕರ್ಪೂರ ಮತ್ತು ಒಂದಷ್ಟು ಹಣ್ಣುಗಳು ಎಲ್ಲದನ್ನು ಅಮ್ಮ ತಂದುಕೊಟ್ಟು ಮೊನ್ನೆನೇ ಹೋಗಿದ್ದರು. ಸಂತು ಇರಲಿಲ್ಲ. ಸಂತು ಇದ್ದಿದ್ರೆ ಯೂಶ್ವಲಿ ಸಂತುನೇ ತಂದುಕೊಡ್ತಾನೆ. ಯೂಶ್ವಲಿ ಸಂತು ಇದ್ದರೆ ಅವನೇ ಎಲ್ಲ ತಂದುಕೊಟ್ಟು ಹೋಗ್ಬಿಡ್ತಾನೆ. ನನಗೆ ಲಾಸ್ಟ್ ಇಯರ್ ನಾನು ಇರಲಿಲ್ಲಲ್ಲ, ಪಾಪು ಇದ್ಲು ಅಂತ ನಾನು ಮೇ ಬಿ ಊರಲ್ಲಿದ್ದೆ ಅನಿಸುತ್ತೆ ಲಾಸ್ಟ್ ಇಯರು. ಸೊ ಆವಾಗ ಬಾಗ್ನಕ್ಕೆ ದುಡ್ಡಷ್ಟೇ ಕೊಟ್ಟಿದ್ದ ಅನಿಸುತ್ತೆ. ಬಟ್ ಈ ವರ್ಷ ನಾನು ಇದ್ದೀನಲ್ಲ, ಸೊ ಹಾಗಾಗಿ ಅಮ್ಮ ಬಾಗ್ನ ತಂದ್ಕೊಟ್ಟು ಹೋಗಿದ್ದಾರೆ. Lots and lots of fruits. ಹಾಂ ನೋಡಿ, ಅದರಲ್ಲಿ ಹೂವು ಇಡೋದು ಮರ್ತ್ಬಿಟ್ಟಿದ್ದೆ, ಹೂವನೂ ಇದೆ, ಹೂವು ಇಡಬೇಕು. ಸೊ ಒಟ್ಟಿಗೆ ಎಲ್ಲದನ್ನು ಪ್ಲೇಟಿಂಗ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಎಸ್, ಸೊ ಇಷ್ಟು ನಮ್ಮನೆಯಿಂದ ನಂಗೆ ಬಂದಿರೋ ಬಾಗ್ನ. ಇದನ್ನೆಲ್ಲ ಪೂಜೆ ಮಾಡಿಕೊಂಡು ನಮ್ಮಪ್ಪನ ಮನೆಗೆ ಒಳ್ಳೇದಾಗಲಿ ಅಂತ ಹೇಳಬೇಕು, ಅಂದರೆ ಆ ಥರ ಬೇಡ್ಕೋಬೇಕು. It's really feeling special. ನಂಗೊಬ್ಳಿಗೆ ಅಲ್ಲ, ಯಾವುದೇ ಮನೇಲಿ ಬಾಗ್ನ ತೊಗೊಂಡೋಗಿ ಕೊಟ್ರು ಆ ಮನೆ ಹೆಣ್ಮಗಳು, ಅಂದರೆ ಮದುವೆ ಆಗಿ ಹೋಗಿರೋ ಹೆಣ್ಮಗಳು ಇಷ್ಟೇ ಖುಷಿ ಪಡ್ತಾಳೆ ಅಂತ ನಂಗೆ ಅನಿಸುತ್ತೆ. ನಿಮಗೆಲ್ರಿಗೂ ನಿಮ್ಮ ಬಾಗ್ನ ಸಿಕ್ಕಿದೆ ಅಂತ ಅನ್ಕೋತೀನಿ.
ನನಗೆ ಈ ಮಾತು ಹೇಳೋವಾಗ ನೆನಪಾಗಿದ್ದೊಂದೇ, ಕೆಲವೊಬ್ಬರು ಹೆಣ್ಮಕ್ಳಿಗೆ ಅವ್ರ ಮನೇಲಿ ಬಾಗ್ನಾನೇ ಕೊಟ್ಟಿರಲ್ಲ because of so many reasons. ಇದು ಒಂದೇ ರೀಸನ್ ಅಂತ ಏನಿಲ್ಲ, ಮನೆ ಪರಿಸ್ಥಿತಿಯಿಂದನೋ ಏನೋ ಒಂದು ರೀಸನಿಂದ ಇರುತ್ತೆ. ಸೊ ಯಾರಿಗೆಲ್ಲ ಬಾಗ್ನ ಸಿಕ್ಕಿಲ್ಲ ಯಾರೂ ಬೇಜಾರು ಮಾಡ್ಕೋಬೇಡಿ. ಲೈಫ್ ಹೀಗೆ ಇರಲ್ಲ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಎಲ್ಲನೂ ಚೇಂಜ್ ಆಗುತ್ತೆ. Because ಜೀವನ ಅನ್ನೋದು ಕಾಲಚಕ್ರ ಇದ್ದಾಗೆ. ಸೊ ಹಾಗಾಗಿ ಎಲ್ರಿಗೂ ಲೈಫ್ ಚೇಂಜ್ ಆಗೇ ಆಗುತ್ತೆ, ನಿಮಗೂ ಒಂದಿನ ಲೈಫ್ ಚೇಂಜ್ ಆಗುತ್ತೆ. ಕುಕ್ಕರ್ ವಿಷಲ್ ಬರೋ ಅಷ್ಟರಲ್ಲಿ ನಾನು ಅದೆಲ್ಲ ಮಾಡಿಕೊಂಡೆ. ಸೊ ಇವಾಗ ಈ ವಿಷಲ್ ತೆಗೆದು ಹೇಗಾಗಿದೆ ಅನ್ನ ನೋಡಿಕೊಂಡು ನೆಕ್ಸ್ಟ್ ಪ್ರಸಾದನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. I mean ಪ್ರಸಾದ ಮಾಡೋದನ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಅನ್ನ ಈ ಥರ ಆಗಿದೆ, ಹಾಲಲ್ಲಿ ಮಾಡ್ಕೊಂಡಿರೋವಂಥ ಅನ್ನ. ಇದಕ್ಕೆ ನಾನು ಏಲಕ್ಕಿ ಹಾಕಿ ಕೂಗಿಸ್ಕೊಂಡಿದ್ದೆ. ಆಪ್ಷನಲ್, ನೀವು ಲಾಸ್ಟಲ್ಲಿ ಬೇಕಾದರೂ ಏಲಕ್ಕಿನ ಆ್ಯಡ್ ಮಾಡ್ಕೋಬೋದು. ನನಗೆ ಲಾಸ್ಟ್ ಟೈಮ್ ಈ ಥರ ಒಂದು ಟ್ರೈ ಮಾಡಿದ್ದೆ, ಅಂದರೆ ಇದನ್ನೆಲ್ಲ ಬೇರೆ ಏನೋ ರೆಸಿಪಿ ಮಾಡುವಾಗ ಈ ಥರನೇ ಕೂಗಿಸ್ಕೊಂಡಿದ್ದೆ ಏಲಕ್ಕಿನ. ಟೇಸ್ಟ್ ತುಂಬ ಚೆನ್ನಾಗಿ ಅನಿಸಿತ್ತು. ಸೊ ಹಾಗಾಗಿ ಈ ಸಲನೂ ಕೂಡ ಅದನ್ನೇ ನಾನು ಫಾಲೋ ಮಾಡಿದ್ದೀನಿ. ನೀವು ಬೇಕಾದರೆ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಪುಟಾಣಿ ಪ್ಯಾನ್ ಇಟ್ಕೊಂಡು 2 ಸ್ಪೂನ್ ತುಪ್ಪ ಹಾಕೋಬೇಕಾಗಿತ್ತು, ಬಟ್ ನನ್ನ ಹತ್ರ ತುಪ್ಪ ಖಾಲಿ ಆಗಿದ್ದರಿಂದ ನಾನು ಒಂದೇ ಒಂದು ಸ್ಪೂನು ಅಡುಗೆ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. Because ಇದು ಡ್ರೈ ಫ್ರೂಟ್ಸ್ ಏನಿರುತ್ತಲ್ಲ ಅದನ್ನೆಲ್ಲ ಹುರ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ನೀವು ಆದಷ್ಟು ತುಪ್ಪನೇ ಯೂಸ್ ಮಾಡ್ಕೊಳ್ಳಿ. ನಮ್ಮನೇಲಿ ತುಪ್ಪ ಖಾಲಿಯಾಗಿತ್ತು, ಸೊ ಹಾಗಾಗಿ ನಾನು ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಗೋಡಂಬಿ ದ್ರಾಕ್ಷಿ ಎರಡನ್ನೇ ಫ್ರೈ ಮಾಡ್ಕೊತಾ ಇದ್ದೀನಿ, ಎರಡೇ ಇದ್ದಿದ್ದು ಮನೆಯಲ್ಲಿ. ಸೊ ಹಾಗಾಗಿ ಇನ್ನು ಬಾದಾಮಿ ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಇವಾಗ ಅದೇ ಬಾಣಲಿಗೆ 3 ಪಚ್ಚಬಾಳೆಹಣ್ಣು ಹಾಕೋತಾ ಇದ್ದೀನಿ. ನಾನು ಫಾರ್ the first time ಫ್ರೂಟ್ನ ಫ್ರೈ ಮಾಡ್ತಾ ಇರೋದು. ಇದುವರೆಗೂ ನಾನು ಯಾವುದೇ ಫ್ರೂಟ್ನ ಕೂಡ ಫ್ರೈ ಮಾಡಿ ಅದರಲ್ಲಿ ರೆಸಿಪಿ ಮಾಡುವಂಥ ಐಡಿಯಾ ಅಥವಾ ಧೈರ್ಯ ಎರಡನ್ನೂ ಮಾಡಿರಲಿಲ್ಲ. ಫಾರ್ the first time ಮಾಡ್ತಾಯಿದ್ದೀನಿ. ಇದಕ್ಕೆ ಮೂರು ಪಚ್ಚಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ ನಾನು. ಕ್ವಾಂಟಿಟಿ ನೋಡಿಕೊಂಡು ನೀವು ಕಮ್ಮಿ ಮಾಡೋದಾದರೆ 1 ಅಥವಾ 2 ಸೇರಿಸ್ಕೊಳ್ಳಿ, ಜಾಸ್ತಿ ಮಾಡೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಅಂದರೆ ಅದು ನಿಮ್ಗೆ ನೋಡಿದ್ರೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ಲ, ಆ ಥರ ಮಾಡಿಕೊಂಡ್ರೆ ಸಾಕು ಅಂತ ಹೇಳಿದರು ವಿಡಿಯೋದಲ್ಲಿ. ನಾನು ಕೂಡ ಹಾಗೆ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಇಷ್ಟಾಗಿದೆ. ಇದಕ್ಕೆ ನಾನು ಚಚ್ಕೊಂಡಿರೋಂಥ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ವಿಡಿಯೋದಲ್ಲಿ ಕಲ್ ಸಕ್ಕರೆ ಹಾಕ್ಕೋಬೇಕು ಅಂತ ಹೇಳಿದ್ರು, ಬಟ್ ನಮ್ಮ ಮನೇಲಿ ಕಲ್ ಸಕ್ಕರೆ ಅಷ್ಟು ಓಡಲ್ಲ. ಸೊ ಹಾಗಾಗಿ ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಹೀಗೆ ನಾನು ಯಾವುದಾದ್ರೂ ಒಂದು ರೆಸಿಪಿ ನೋಡಿದ್ರೆ ಅದರಲ್ಲಿ ಇದ್ದಂಗೆ 100% ಮಾಡ್ತೀನಿ ಅಂತ ಏನಿಲ್ಲ. ಅದನ್ನು ನಮ್ಮ ಮನೆಗೆ ಹೇಗೆ ಬೇಕೋ, ನಮ್ಮ ಮನೆಯವ್ರ ಟೇಸ್ಟ್ ಹೇಗಿರುತ್ತೋ ಅದಕ್ಕೆ ತಕ್ಕಂಗೆ ಸ್ವಲ್ಪ ಆಲ್ಟ್ರೇಷನ್ಸ್ ಮಾಡ್ಕೋತೀನಿ.
ಬೆಲ್ಲದ ಪುಡಿನ ಹಾಕಿದ್ರೆ ನೀರು ಹಾಕೋ ಅವಶ್ಯಕತೆ ಏನಿರಲ್ಲ. ಬಟ್ ನಾನಿಲ್ಲಿ ಚಚ್ಚೋವಾಗ ಇನ್ನೂ ಇಷ್ಟಪ್ಪ ಇದೆ ಬೆಲ್ಲ ಅಂತ ನಂಗೆ ಗೊತ್ತಾಗಿರಲಿಲ್ಲ. ಸೊ ಹಾಗಾಗಿ ಇಷ್ಟಪ್ಪ ಬೆಲ್ಲ ಇಟ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ನೀರು ಹಾಕ್ಕೊಂಡು ಅದನ್ನು ಕರಗಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೀನಿ. I don't know recipe ಏನಾಗ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ, ಒಟ್ಟಿನಲ್ಲಿ ಮಾಡ್ತಾಯಿದ್ದೀನಿ. ಫೈನಲ್ ಟೇಸ್ಟ್ ನೋಡಿ ರಿಸಲ್ಟ್ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏನಿದು? ಓಹ್, ಸೀದೋಗಿತ್ತಲ್ಲ ಅದು. ಇದಿವಾಗ ಇಷ್ಟರ ಮಟ್ಟಿಗೆ ಆಗಿದೆ. ಸೊ ಇದನ್ನು ಇಲ್ಲಿ ನೋಡಿ, ಇನ್ನೂ ಸ್ವಲ್ಪ ಬೆಲ್ಲ ಕರಗಬೇಕು. ನಾನು ಸ್ವಲ್ಪ ದಪ್ಪ ದಪ್ಪ ಹಾಕ್ಕೊಂಡ್ಬಿಟ್ಟಿದ್ದೀನಿ ಬೆಲ್ಲನ. ನಂತರ ನೀವ್ಯಾರು ಮಾಡೋಕ್ಕೋಗಬೇಡಿ, ಮಾಡೋದಾದರೆ ಸ್ವಲ್ಪ ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಚಚ್ಕೊಂಡು ಹಾಕ್ಕೊಳ್ಳಿ. ಮಾಡಿರೋ ಅನ್ನನ ಇದಕ್ಕೆ ಬೇಕಾದರೂ ಸುರ್ಕೋಬೋದು, ಬಟ್ ನಾನು ಚಿಕ್ಕ ಬಾಣಲಿಯಲ್ಲಿ ಮಾಡಿರೋದ್ರಿಂದ ಅದನ್ನು ನಾನು ಅನ್ನಕ್ಕೇ ಈ ಬೆಲ್ಲದ್ದು ಏನಿದೆಯಲ್ಲ, ಬೆಲ್ಲ ಮತ್ತು ಬಾಳೆಹಣ್ಣು, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬಟ್ ಚಿಕ್ಕ ಪಾತ್ರೆ ಆಗುತ್ತೇನೋ ಅಂತ ಡೌಟ್ ಬೇರೆ ಬರ್ತಾಯಿದೆ. ದೊಡ್ಡದು ಇಟ್ಬಿಡ್ಲ, ಸುಮ್ಮನೆ ರಿಸ್ಕ್ ಬೇಡ. After thinking so much finally ಪಾತ್ರೆ ಚೇಂಜ್ ಮಾಡಿಕೊಂಡೆ, because risk ಬೇಡ ಅಲ್ವಾ. ನೋಡಿ, ಇಲ್ಲ ಅಲ್ಲೇ ಸ್ವಲ್ಪ ತಳ ಹಿಡಿದ್ಬಿಟ್ಟಿದೆ ಬೆಲ್ಲ. ಕೆಲವೊಂದು ಈ ಥರ ಆಗುತ್ತೆ ಫಸ್ಟ್ ಟೈಮ್ ಟ್ರೈ ಮಾಡೋವಾಗ, ಇದೆಲ್ಲ ಕಾಮನು. ಸೊ ಹಾಗಾಗಿ ನೀವೇನು ಮಾಡಬೇಕು, ನೆಕ್ಸ್ಟ್ ಟೈಮ್ ನೀವು ಮಾಡೋವಾಗ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಕೋಬೇಕು. ಏನು ಇಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಇವತ್ತು ಅರಿಶಿನ ಕುಂಕುಮ ಕರಿತೀವಲ್ಲ, ಬಾಗಿನ ಎಲ್ಲ ಪೂಜೆ ಮಾಡ್ಕೊಂಡಾದ್ಮೇಲೆ ಆ ಅರಿಶಿನ ಕುಂಕುಮಕ್ಕೆ ಬರೋ ಮುತ್ತೈದೆಯರಿಗೆ ಕೂಡ ಇದನ್ನು ಕೊಡಬೇಕು. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಮಿಕ್ಸ್ ಆಗಲಿ. ಇದಕ್ಕೆ ಸ್ವಲ್ಪ ಹಾಲು ಹಾಕಬೇಕು, because ಸ್ವಲ್ಪ ಗಟ್ಟಿ ಆಗಿದೆ ಕನ್ಸಿಸ್ಟೆನ್ಸಿ ಅನ್ನಿಸ್ತಿದೆಯಲ್ಲ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಆಗೋಯ್ತಿದು. ಫುಲ್ ಹಾಲು ಹಾಲು. ಯಾರಿಗೆ ಹಾಲು ಇಷ್ಟ ಇಲ್ಲ ಖಂಡಿತವಾಗ್ಲೂ ಅವ್ರಿಗೆ ಈ ರೆಸಿಪಿ ಸ್ವಲ್ಪನೂ ಇಷ್ಟ ಆಗಲ್ಲ. ಯಾರಿಗೆಲ್ಲ ಓಕೆ ಹಾಲು ಕುಡಿತೀರಾ ಅವರಿಗೆ ಮೇ ಬಿ ಈ ರೆಸಿಪಿ ಇಷ್ಟ ಆಗುತ್ತೆ. ಇವಾಗ ಇದನ್ನ ಕುದಿಸ್ಕೊಂಡು ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸು ಇದೆಲ್ಲದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಸೊ ಅಯ್ಯಯ್ಯೋ, ಇದು ಬೇರೆ ಇಟ್ಕೊಳಕ್ಕೆ ಬರ್ತಾ ಇಲ್ವೇ? ಛ, ಫೈನಲಿ ಬಂತು. ಎಸ್, ಈಗ ಮಿಕ್ಸ್ ಮಾಡಿಕೊಂಡು ಎಲ್ಲದನ್ನು ಒಂದು ಹದಕ್ಕೆ ಮಾಡಿ ಇಟ್ಕೋಬೇಕು. ತುಂಬ ಟೈಮ್ ಹಿಡೀತು ಅನ್ನಿಸ್ತಿದ್ಯಾ? ಆ್ಯಕ್ಚುಲಿ ಟೈಮ್ ತೊಗೊಂಡಿದ್ದೆ ಎಲ್ಲಿ ಗೊತ್ತಾ? ಬೆಲ್ಲನ ಕರಗಿಸೋ ಪ್ರೋಸೆಸ್ಸಲ್ಲಿ. ನಾನು ಬೆಲ್ಲನ ಸ್ವಲ್ಪ ದಪ್ಪ ದಪ್ಪ ಪೀಸ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ತುಂಬ ಟೈಮ್ ಹಿಡೀತು ನನಗೆ. ಬೆಲ್ಲದ ಪುಡಿ ಯೂಸ್ ಮಾಡೋರು ಅಥವಾ ಬೆಲ್ಲನೇ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋರು ಇರ್ತಾರಲ್ಲ, ಚೊಚ್ಕೊಳ್ಳೋರು, ಅವರಿಗೆ ಬೇಗ ಆಗುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಡೇಟ್ಸ್ ಇತ್ತು, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. I don't know, ಇದು ನನ್ನ ಎಕ್ಸ್ಟ್ರಾ ಕ್ರಿಯೇಟಿವಿಟಿ. ವಿಡಿಯೋದಲ್ಲಿ ಡೇಟ್ಸ್ ಹಾಕಬೇಕು ಅಂತ ಏನು ತೋರಿಸಿರ್ಲಿಲ್ಲ, ಬಟ್ ನಾನು ಟ್ರೈ ಮಾಡೋಣ ಅಂತ ಡೇಟ್ಸ್ ಹಾಕ್ತಾಯಿದ್ದೀನಿ. I don't know ಹೇಗೆ ಬರುತ್ತೆ ಅಂತ. ಟೇಸ್ಟ್ ಮಾಡೋಣ ಅಂದರೆ ಟೇಸ್ಟು ಮಾಡೋಂಗಿಲ್ಲ, ದೇವ್ರಿಗೆ ನೈವೇದ್ಯ ಆಗೋವರೆಗೂ. Let's wait. ಗೊತ್ತಿಲ್ಲ ಹೆಂಗಾಗಿದೆ ಏನು ಅಂತ. ಓಕೆ, ಮಾಡಿರೋದೇ ಉಂಟಂತೆ. ಸ್ವಲ್ಪ ಹಾಳಾಗಿದ್ರೂ ತಿನ್ಬೋದು. ಏನಕ್ಕೆ ಅಂದರೆ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಜಾಸ್ತಿ ಇದೆ. ಹಾಲು, ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ಅಕ್ಕಿ ಎಲ್ಲದನ್ನು. ಸೊ ಹಾಗಾಗಿ ಸ್ವಲ್ಪ ಡಿಸಾಸ್ಟರ್ ಆಗಿದ್ರೂ ತಿನ್ಬೋದು. ತಿನ್ಬೋದು ಅಲ್ಲ, ತಿನ್ನಲೇಬೇಕು. ನೋಡಿ, ವರಮಹಾಲಕ್ಷ್ಮಿಗೆ ಹೇಗೆ ಕಳಶ ಇಡ್ತೀವಲ್ಲ, ಸೊ ಅದೇ ಥರ ಇದು ಇವಾಗ ಗೌರಮ್ಮನ ಕಳಶ. ಇದಕ್ಕೆ ಒಂದು ಬ್ಲೌಸ್ ಪೀಸ್ ಇಟ್ಟು ನಾನು ಮೇಲ್ಗಡೆಯಿಂದ ಹೀಗೆ ಸಾವಂತಿಗೆ ಹೂವನ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಗೌರಿ ಹಬ್ಬಕ್ಕೆ ತುಂಬ ಸ್ಪೆಷಲ್ ಅಂದರೆ ಸಾವಂತಿಗೆ ಹೂವನೇ ಅಂತೆ. ಸೊ ಇದು ನನ್ನ ಪೂಜೆಯ ಪ್ರಿಪ್ರೇಷನ್ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇವಾಗ ತಟ್ಟೆ ಎಲ್ಲ ತುಂಬಿಟ್ಟಿರೋದನ್ನ ಇಟ್ಬಿಟ್ಟು ಪೂಜೆ ಮಾಡಬೇಕು. ಟೈಮ್ ಇವಾಗ 5:30 ಆಗಿದೆ. ನೋಡಿ, ನಾನು ಈ ಥರ ಇಟ್ಟಿದ್ದೀನಿ. ಒಂದು ತಟ್ಟೆಲಿ ಫುಲ್ ಫ್ರೂಟ್ಸು, ಒಂದು ತಟ್ಟೆಲಿ ಸೀರೆ, ಕಾಯಿ, ಪಳೆ, ಬಾಳೆಹಣ್ಣು ಎಲ್ಲ. ಅನ್ಯೋನ್ಯ ದಾಂಪತ್ಯಕ್ಕೆ ಶ್ರೀ ಗೌರಿ ಅಷ್ಟೋತ್ತರ ಶತನಾಮಾವಳಿ. ಓಂ ಶಿವಾಯೈ ನಮಃ. ಓಂ ಶ್ರೀ ಮಹಾವಿದ್ಯಾಯೈ ಶ್ರೀ ಸ್ವರ್ಣಗೌರ್ಯೈ ನಮಃ. ಇತಿ ಶ್ರೀ ಗೌರಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಸೊ ನಾನಿವಾಗ ಆ್ಯಸ್ ಆಫ್ now ಪೂಜೆ ಎಲ್ಲ ಮುಗೀತು, ಅರಿಶಿನ ಕುಂಕುಮಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಎಲೆ ಅಡಿಕೆ, ಹೂವು, ಬಾಳೆಹಣ್ಣು, ಬಳೆ ಮತ್ತು ಒಂದು ಫ್ರೂಟ್ ಬೌಲು, ಇಂದು ಬಂದು ನಾನು ಆವಾಗಲೇ ಮಾಡಿದ್ನಲ್ಲ shaliyanna, ಅದನ್ನು ಮುತ್ತೈದೆಯವ್ರಿಗೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಹಿಂಗೆ ರೆಡಿ ಮಾಡಿಟ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಕರಿಯೋಕ್ಕೆ ಹೋಗಬೇಕು. ಇವಾಗ ನಾನು ಮಾಡಿರೋ shaliyanna ನೋಡಿ ಹೀಗಿದೆ. ಓಕೆ, ಟೇಸ್ಟ್ ಮಾಡಿ ನೋಡೋಣ. ಪೂಜೆ ಎಲ್ಲ ಮುಗಿದು ಪ್ರಸಾದ ತಿಂತಾ ಇದ್ದೀನಲ್ಲ. ಇದು ನಾನು ಯಾವುದೋ ದೇವಸ್ಥಾನದಲ್ಲಿ ತಿಂದಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ನಂಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ತಿನ್ಕೊಂಬಿಡೋಣ ಫುಲ್ಲು ಅನಿಸ್ತಾ ಇದೆ. It's a hit story, hit or flop ಅಂದ್ಕೊಂಡಲ್ಲ, it's a hit story. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಅಲ್ಲ ದೇವ್ರಿಗೂ ಇಷ್ಟ ಆಗ್ಬಿಟ್ಟಿರುತ್ತೆ ಮೋಸ್ಟ್ಲಿ, ಅಷ್ಟು ಚೆನ್ನಾಗಿದೆ. ಅಫ್ಕೋರ್ಸ್ ಹಾಲಲ್ಲಿ ಮಾಡಿರೋದ್ರಿಂದ ಆ ಟೇಸ್ಟ್ ಸಿಕ್ಕಾಪಟ್ಟೆ ಓವರ್ ಚೆನ್ನಾಗಿದೆ. ಆಯಿತಾ, ನನಗೆ ಅದನ್ನೇ ಹೇಳ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತೆ ಅನಿಸುತ್ತೆ, ಖಾಲಿ ಮಾಡ್ಬಿಡ್ತೀನಿ. ಬಾಯ್ ಬಾಯ್. ಓಕೆ, ಸೊ ಇದನ್ನ ತಿನ್ಕೊಂಡೇ ವ್ಲಾಗ್ನು ಎಂಡ್ ಮಾಡಿಬಿಡ್ತೀನಿ. ಆಲ್ಮೋಸ್ಟ್ ಟೈಮ್ ಆಗಿದೆ, ಇವಾಗ 8:15 ಆಗಿದೆ. ನನ್ನ ಪೂಜೆ ಕಂಪ್ಲೀಟಾಗಿ ಮುಗೀತು, ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟಿದ್ದು ಮುಗೀತು. ಸೊ ಹಾಗಾಗಿ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಅಷ್ಟೇ ಇವತ್ತಿನ ವ್ಲಾಗ್. ನನ್ನ ಬಾಗ್ನ ಪೂಜೆ ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ನಾನು ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಏನು ಮಾಡಿದ್ದೀನಿ ಅಂತ ಹೇಳಿ ಹಂಗೆ ಕ್ಷಮಿಸ್ಬಿಡಿ. So yeah, stay tuned. Thank you for watching and keep supporting. Bye bye.